ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಇದು ಹೊಸ ವರ್ಷದ ಹಿಂದಿನ ದಿನ. ನಾವೇನೇನೆಲ್ಲ ಮಾಡಿದ್ವಿ, thaksha ಏನು ಮಾಡ್ದ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾವು ಶೇರ್ ಮಾಡ್ತೀವಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಯ್.
ಹಾಯ್.
ಎಲ್ಲರಿಗೂ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ದ ಆರ್ಥಿಕ ಶುಭಾಶಯಗಳು.
ಏನೇನು ಎಲ್ಲರಿಗೂ?
ಎಲ್ಲರಿಗೂ ಹ್ಯಾಪಿ new year ಆರ್ಥಿಕ ಶುಭಾಶಯಗಳು.
ನಾವು ಕನ್ನಡದಲ್ಲಿ ಹೇಳು. ಎಲ್ಲರಿಗೂ.
ಎಲ್ಲರಿಗೂ
ಹೊಸ
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ದೇವ್. ಟೈಮ್ ಈಗ 11:15 ಆಗಿದೆ. thaksha ಇನ್ನೂ ಎದ್ದಿದ್ದಾನೆ, ಮಲ್ಕೊಂಡ್ರು ಮಲ್ಕೊತಿಲ್ಲ. ನಾಳೆ ಸ್ಕೂಲ್ ಇದೆ ಅವನಿಗೆ. ಆದರೂ ಅವ್ನು ಕೇಕ್ ತರಿಸ್ಕೊಂಡಿದ್ದಾನೆ ಅವ್ರ ಅಪ್ಪನ ಹತ್ರ, ಕೇಕ್ ಕಟ್ ಮಾಡಲೇಬೇಕು ನಾನು ಅಂತ. ಇದನ್ನು ನೈಫ್ನ ಎಲ್ಲೂ ಬಿಡ್ತಾ ಇಲ್ಲ, ಯಾಕಂದರೆ ನಾವೆಲ್ಲಿ ಕಟ್ ಮಾಡಿಬಿಡ್ತೀವೋ ಅಂದ್ಬಿಟ್ಟು ಯಾರ ಕೈಗೂ ಕೊಡ್ತಾ ಇಲ್ಲ, ಅವನೇ ಇಟ್ಕೊಂಡಿದ್ದಾನೆ. ನಾವೇನು ಕಟ್ ಮಾಡಲ್ಲ, ಅವನಿಗೋಸ್ಕರ ಅಂತಲೇ ಕೇಕ್ ತಂದಿರೋದು. ಯಾಕೆ ಇಷ್ಟು ತನಕ ಇದ್ದಿದ್ದೀರಾ thaksha ನೀವು?
ಇಲ್ಲ, happy new year cake.
ವಾ, ಏನಿದು ಹ್ಯಾಪಿ
new year ಕೇಕ್.
ಹಾಂ ಇದು
ಇದು ನಿನ್ನ ನಂಬರು.
ಏನು ನಂಬರ್ ಅದು?
2025.
ಏನಕ್ಕೆ ಹಂಗೆ ಬರ್ದಿರೋದು 2025 ಅಂತ?
25 ಅಂದರೆ ಹೊಸ ವರ್ಷ.
ಹಾಂ, 24 ಅಂತ ಇದ್ದಿದ್ರೆ?
ಅದಕ್ಕೆ ಹಂಗೆ. 24 ಇದ್ದಿದ್ರೆ ಅದು ಬೇರೆ ದಿನ.
ಈಗ ನಾವು ಏನು ಚೇಂಜ್ ಮಾಡಬೇಕು? 2024 ಬರೀತಿದ್ದು.
ಈಗ 5 ಬರಿಬೇಕು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ 5 ಬರಿ.
ಹ್ಞೂ ನಾಳೆಯಿಂದ ಸ್ಕೂಲಲ್ಲಿ ಮಿಸ್ಟೇಕ್ ಮಾಡ್ಕೊಂಬಿಟ್ಟು ಆಮೇಲೆ ಡೇಟ್ ಬರೀವಾಗ 2024 ಅಂತ ಬರಿಬೇಡ, 2025 ಬರಿ.
ಆಯ್ತು.
ಹ್ಯಾಪಿ new year thaksha. Happy new year thaksha 2025.
ಇರುವ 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 ಇರೋ ಒಂಚೂರು ಆ ಕಡೆ ಇರುವ.
ನಾನು ಸ್ಪ್ರಿಂಜ್ ಹಾಕುವಾಗ ನಾನೇ ಮಾಡೋದು ಅಪ್ಪ.
ಏನ?
ನಾನು ಸ್ಪ್ರಿಂಜ್ ಹಾಕ್ಬೇಕಿದ್ದಕ್ಕೆ. ನಾನು ಸ್ಪ್ರಿಂಜ್ ಹಾಕ್
ಅದೇನಿಗೆ ಸೌಂಡ್ ಬಾರ್ ಬೇಡ ಬಿಡು ಮಗನೇ.
ಆಗಬೇಕು.
ಏಕೆ?
ನನಗೆ ಇಷ್ಟ ಇದೆ.
ಅದನ್ನು ಹಾಕೊಂಡು ಏನು ಮಾಡ್ತೀಯ ಈಗ?
ಡ್ಯಾನ್ಸ್ ಕುಡಿತೀನಿ.
ಹಾಂ,
ಕುಣಿತೀನಿ ಡ್ಯಾನ್ಸ್ ಹಾಕೊಂಡು.
ಬೈದ್ರು ಅಕ್ಕಪಕ್ಕ ಮನೆಯವರು?
ಬೈಯಲ್ಲ, ಡಂಗಣ ಸಣ್ಣ ಅಂತ ಕುಣಿತಾರೆ. ಚೂಸ್ತಾದ್ಮೇಲೆ ಕೇಕ್ ಕಟ್ಕೊಂಡು ತಿನ್ಕೊಂಡು ಆರಾಮಾಗಿ ಮನೆಗೊಂತಾರೆ ನೆಟ್ಟುಗೆ.
ಎಲ್ಲರಿಗೂ ಹಂಚ್ತೀಯ ಕೇಕು? ಎಲ್ಲ ಮನೆ ಕಂಡಿರ್ತಾರಲ್ಲ ಅವ್ರು ಎಬ್ಬರಿಸ್ತೀಯ ಹೋಗಿ, ಏನಂತೀಯ?
ನಾವೇನು ಮಾಡೋಣ ಅತ್ತಾಗೆ?
ಹ್ಞೂ,
ನಾವೇನು ಮಾಡೋಣ ಅತ್ತಾಗೆ? ಸುಮ್ಮನೆ ಅವ್ರ ಮನೆ ಕಂಡಿರ್ತಾರೆ, ಮನೆ ಒಳಗೆ ಹೋಗಿ ಅಲ್ಲಿ ಬಿಡೋದು, ನೆಟ್ಟು ಬಂದು ಎಲ್ಲರಿಗೂ ಹಂಚ್ಬಿಟ್ಟು ನೆಟ್ಟು ಮನೆ
ಅವ್ರು ಬೀಗ ಹಾಕೊಂಡಿರ್ತಾರಲ್ಲ, ಹೆಂಗೆ ತೆಗಿತೀಯ?
ಹಾಕೊಂಡು ನಮ್ಮ ಬೇಗ ಕೈಯಲ್ಲಿ ತೆಗ್ದೇನು ಬಿಡು, ಏನು ಮಾಡೋಣ ನಾವು?
ಹಂಗಾಗಲ್ಲ.
ಹೆಂಗಾನ ಆಯ್ತದೆ.
Two one two speech.
Happy new year.
Happy new year.
ಈಗ ತಗೊಂಡು ಸ್ವಿಚ್.
ಯಾಕೆ ಇನ್ನೂ ನಿದ್ದೆ ಬಂದಿಲ್ವಾ ನಿಂಗೆ?
ಕೇಕ್ ಕಟ್ ಮಾಡಬೇಕು.
ಅದಕ್ಕೆ ಎದ್ದಿದ್ಯಾ? ಕಟ್ ಮಾಡಿ.
ಕಟ್ ಮಾಡಿ ಮನೆಗೆ ಹೋಗ್ತೀನಿ.
ಕಣ್ಣೆಲ್ಲ ಕೆಂಪಗಾಗೈತೆ ಮಗನೇ, ನಿಜ.
ಮಾಡಲ್ಲ.
ಟೈಮ್ ನೋಡಿ, ಇನ್ನೂ 12 ಗಂಟೆ ಆಗಿಲ್ಲ. ಹಾಂ.
ಇಂಟಂಟೋಡೆ ಇಂಟಂಟೋಡೆ ಇಂಟಂಚ ಇಂಟಂಚ ಬಸ್ಟಾಡೆ.
ಇದು ಸ್ವಲ್ಪ ನಮ್ಮ ಮನೆಯಲ್ಲಿ ಸೌಂಡ್ ಬಾರ್ ಪ್ರಾಬ್ಲಮ್ ಆಗಿದೆ, ತಕ್ಷ ಬಿಡ್ತಾನೇ ಇಲ್ಲ. ಅದನ್ನು ನಾನು ರೆಡಿ ಮಾಡಿಸಿ ಡ್ಯಾನ್ಸ್ ಆಡಬೇಕು ಅಂತ. ನೋಡಿ, ಆಚೆಗಡೆ ಇಲ್ಲಿ ನಮ್ಮ ಮನೆ ರೋಡಲ್ಲಿ ಯಾರೂ ಎದ್ದಿಲ್ಲ. ಹಿಂದೆ ಹಿಂದೆ ರೋಡಲ್ಲೆಲ್ಲ ಹಾಡು ಹಾಕೊಂಡು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಈಗ 12 ಗಂಟೆ, ಈಗ 12 ಗಂಟೆ 1 ನಿಮಿಷ ಆಯಿತು ಎಲ್ರಿಗೂ ಹ್ಯಾಪಿ new year.
ತಕ್ಷ ನೋಡಿ ಹೆಂಗ್ ಕುಣಿತಾ ಇದ್ದಾನೆ ಅಂತ.
ತಕ್ಷಣ ಡ್ಯಾನ್ಸು ಸಾಂಗು ಅಪ್ಪ ಬೇಡಪ್ಪ ಕತೆ.
ಏ ಆಡು ತಕ್ಷ ನೀನು.
ಬುಲೆಟ್.
ಕೇಕ್ ಬೀಳುತ್ತೆ. ನಮ್ಮ ತಕ್ಷಂಗೆ ಇದೆಲ್ಲ ಅಲ್ಲ ಮೇಯ್ನು, ಅಲ್ಲಿ ಪಟಾಕಿ ಹೊಡೆಯೋಕ್ಕೋಸ್ಕರ ಕಾಯ್ತಾ ಇದ್ದಾನೆ. ಹೇಳು, ಹ್ಯಾಪಿ new year ಹೇಳು. ನಿನ್ ಮೇಲೆ ಬೀಳುತ್ತೆ. ಹ್ಯಾಪಿ new year ಅನ್ನು.
ಸಾಕು ಸಾಕು, ನಿಲ್ಸು. ಈ ಕಡೆ ಬಿಡಮ್ಮ. ಏ ಕಣ್ಣು
ಏ.
ಹಿಡ್ಕೊ, ಹಿಡ್ಕೊ.
ಇನ್ನೊಂದು ಈ ಥರ ತಗೊಂಬ.
ಸಾಕು ಸಾಕು, ಸುಮ್ಮನೆ.
Dance.
Happy new year Taksha.
I don't ever slow up, no I don't take shit. I got no love for the fakeness.
Happy new year Taksha.
If you wanna play tough and wanna hate this, I'll always show up and make a statement.
ಅವ್ರ ಕೈಗೆ ಬಿಡು, ಕಟ್ ಮಾಡ್ತಾರೆ.
I don't ever slow up, no I don't take shit.
ಹೇಳು, happy new year ಹೇಳು.
I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people.
ಹ್ಞೂ.
ಹೇಳು, ಹ್ಯಾಪಿ ಹೇಳು.
Happy new year.
ನೋಡಿದ್ರಿ ಅಲ್ವಾ ತಕ್ಷ ಎಷ್ಟು ಎಂಜಾಯ್ ಮಾಡ್ದ ಅಂತ. ಅವ್ನ ಮುಖದಲ್ಲಿ ನಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಖುಷಿಗೋಸ್ಕರನೇ ಅಲ್ವಾ ಅಪ್ಪ ಅಮ್ಮ ಕಷ್ಟಪಡೋದು, ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳು ಹ್ಯಾಪಿಯಾಗಿರಬೇಕು ಅಂತ ಎಲ್ಲ ಅಪ್ಪ ಅಮ್ಮದಿರೂ ತುಂಬ ಕಷ್ಟಪಟ್ಟು ಸಾಕ್ತಾ ಇರ್ತಾರೆ ಮಕ್ಕಳನ್ನ. ಹಂಗೆ ಅವ್ರ ಜೊತೆಗೆ ಟೈಮ್ ಕೊಡೋಣ, ಮಕ್ಕಳು ಎಂಜಾಯ್ಮೆಂಟಲ್ಲಿ ನಾವು ಇನ್ವಾಲ್ವ್ ಆಗಿ ಅವ್ರ ಜೊತೆಗೆ ನಾವು ಎಂಜಾಯ್ ಮಾಡೋಣ. ಅದು ನಮಗೂ ಖುಷಿ ಕೊಡುತ್ತೆ. ನಾವು ಖುಷಿಯಾಗಿರೋದ್ರಿಂದ ಅವರು ಖುಷಿಯಾಗಿರ್ತಾರೆ, ಅವ್ರು ಖುಷಿಯಾಗಿರೋದ್ರಿಂದ ನಾವು ಖುಷಿಯಾಗಿರ್ತೀವಿ. ದ್ವೇಷ ಎಲ್ಲ ಬಿಡೋಣ, ಬಿಟ್ಟು ಎಲ್ಲರೂ ಈ ವರ್ಷದಿಂದ ಖುಷಿ ಖುಷಿಯಾಗಿ, ಯಾಕಂದರೆ ಇವತ್ತು ಇದ್ದವ್ರು ನಾಳೆ ಇರ್ತಾ ಇಲ್ಲ. ಸೊ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಇದ್ಕೊಂಡು ನಾವು ಯಾರ ತಂಟೆಗೂ ಹೋಗ್ದಂಗೆ, ಯಾರಿಗೂ ನಮ್ಮ ಕೈಲಿಂದ ಉಪಕಾರ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದಂತೂ ನಾವು ಮಾಡೋದು ಬೇಡ, ನಮ್ಮ ಪಾಡಿಗೆ ನಾವು ಇದ್ದು ಬಿಡೋಣ. ಇದು ನನ್ನ ಅನಿಸಿಕೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 9:05 ಆಗಿದೆ. ತಕ್ಷ ಈಗ 9:30ಕ್ಕೆ ಸ್ಕೂಲ್ಗೆ ಹೋಗಬೇಕು. ಇದು ಬೆಳಗಿನ ವಿಡಿಯೋ. ಸೊ ಇನ್ನೂ ಎದ್ದಿಲ್ಲ, 1 ಗಂಟೆವರೆಗೂ ನೈಟ್ ಎದ್ದಿದ್ದ. ಸೊ ಇನ್ನೂ ಮಲಗಿದ್ದಾನೆ. ಇವಾಗ ಎಬ್ರಿಸಿ ಅವನಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿ ಎಲ್ರಿಗೂ ಅವನ ಕೈಯಿಂದ ವಿಶ್ ಮಾಡಿಸಿದ್ದೀವಿ. ಇದು ಕ್ಯಾಲೆಂಡರ್ ಹೊಸ ವರ್ಷ. ನಮ್ಮ ಹೊಸ ವರ್ಷಕ್ಕೆ ಇನ್ನೂ ಜೋರಾಗಿ ಗ್ರ್ಯಾಂಡಾಗಿ ಮಾಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.
ದ್ವೇಷ ಎಲ್ಲ ಬಿಡೋಣ, ಖುಷಿ ಖುಷಿಯಾಗಿರೋಣ. ಧನ್ಯವಾದ.